ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಡಿ ಟೆಕ್ನೋ ಕನ್ಸ್ಟ್ರಕ್ಷನ್ನ ಕೆ ಆರ್ ಪೇಟೆಯಲ್ಲಿರೋ ಒಂದು ಪ್ರಾಜೆಕ್ಟ್ ಬಗ್ಗೆ ಹೇಳ್ತೀನಿ ಬನ್ನಿ ಇವಾಗ. ನೋಡಿ, ಇದೇ ಆ project. Ground floor roof slab ಆಗಿದೆ. ಎರಡು ಫ್ಲೋರು, ಮೇಲ್ಗಡೆ ಒಂದೆರಡು ರೂಮ್ ಬರುತ್ತೆ. ತ್ರೀ ತೌಸಂಡ್ ಸ್ಕ್ವೇರ್ ಫೀಟ್ ಬರುತ್ತೆ. Thirty forty site, West facing. ಇದಕ್ಕೆ ಮೆಟೀರಿಯಲ್ ಎಲ್ಲ ಬಂದು ನಾವು ಸ್ಟೀಲ್ ಬಂದು J S W and Indus use ಮಾಡಿದ್ದೀವಿ. ಬ್ರಿಕ್ಸ್ ಬಂದು ಮಾಮೂಲಿ ರೆಡ್ ಬ್ರಿಕ್ಸೆ. ಇದು ಫ್ರಂಟಲ್ಲಿ ಕಾಣ್ತಿರೋದು ನಿಮಗೆ ಪಿಲ್ಲರ್ ವಾಲು, ಲೈಕ್ ಎಲಿವೇಷನಿಗೆ ಒಂದು ಬೀಮ್ ಕೊಟ್ಟಿದ್ದೀವಿ ಫ್ರಂಟಿಗೆ. ಸ್ಟೇರ್ ಕೇಸ್ ಫುಲ್ ಕವರ್ ಆಗುತ್ತೆ ಎಲಿವೇಷನಲ್ಲಿ. ಪ್ಲಸ್ ಇದು ಪಾರ್ಕಿಂಗು. ಹಂಗೆ ನೆಕ್ಸ್ಟ್ ನಿನ್ನೆ ತಾನೇ ಸ್ಲ್ಯಾಬ್ ಕಾಂಕ್ರೀಟಿಂಗ್ ಹಾಕಿದ್ದೀವಿ. ಟೆನ್ ಟೆನ್ ಜನವರಿ ಟೆಂತ್ ಹಾಕಿದ್ದೀವಿ. ಸಿಮೆಂಟ್ ಬಂದು ನಾವು ಅಲ್ಟ್ರಾಟೆಕ್ ಪಿ ಪಿ ಸಿ ಯೂಸ್ ಮಾಡಿದ್ದೀವಿ. ಹಾಂ, ಅದೇ ಹೇಳಿದ್ನಲ್ಲ, ಇವಾಗ ಒಂದು building, thirty forty building ground floor complete ಆಗಿದೆ ನಮ್ಮದು. Ground floor roof slab complete ಆಗಿದೆ. ಸ್ಲ್ಯಾಬ್ ಕಾಂಕ್ರೀಟ್ ಹಾಕಿದ್ದೀವಿ. ಇಲ್ಲಿ ತನಕ ಎಷ್ಟು ಕಾಸ್ಟ್ ಆಗಿದೆ, ಯಾವ್ಯಾವುದು ಖರ್ಚಾಗಿದೆ ಅಂತ ಹೇಳ್ತೀನಿ ಬನ್ನಿ. ಫಸ್ಟ್ ಒನ್ ಬಂದು ನಮಗೆ ಎಕ್ಸ್ಕವೇಷನ್. ಎಕ್ಸ್ಕವೇಷನಿಗೆ ನಮಗೆ ಒಂದು ನಾಲ್ಕರಿಂದ ನಾಲ್ಕು ಅವರ್ ತಗೊಂತು. ಜೆ ಸಿ ಬಿಗೆ ಒಂದು ನಾಲ್ಕು ಗಂಟೆ. ನಿಮ್ಮ ರೇಟ್ ಎಷ್ಟಿದೆ ಅದನ್ನು ನೋಡ್ಕೊಳ್ಳಿ. ಈಗ ಒಂದು ಕಡೆ ಒಂದು ಸಾವಿರ ಇದೆ, ಸಾವಿರದ ಇನ್ನೂರಿದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಾದಮೇಲೆ ಸ್ಟೀಲು. ಸ್ಟೀಲ್ ಬಂದು ನಮಗೆ ಫಸ್ಟು ಸ್ಟಾರ್ಟಿಂಗ್ ಬಂದು ಒಂದು ಎರಡು ಟನ್ ತರಿಸಿದ್ವಿ. ಅದಾದಮೇಲೆ ಎರಡು ಟನ್ನು. ಟೋಟಲ್ ಇಲ್ಲಿ ತನಕ ನಾಲ್ಕು ಟನ್ ಸ್ಟೀಲ್ ಖಾಲಿಯಾಗಿದೆ. ನಾಲ್ಕು ಟನ್ ಸ್ಟೀಲ್ ತರಿಸಿದ್ದೀವಿ. ನಾಲ್ಕು ನಾಲ್ಕು ಟನ್ ಇನ್ನೂರೈವತ್ತು ಕೆ ಜಿ, ನಾಲ್ಕು ಕಾಲು ಟನ್ ತರಿಸಿದ್ದೀವಿ. ನಾಲ್ಕು ಕಾಲರಿಂದ ಹೆಚ್ಚು ಕಮ್ಮಿ ಅರೌಂಡ್ ನಾಲ್ಕು ಸಾವಿರದ ನಾನ್ನೂರು ಕೆ ಜಿ ಆಗಿದೆ. ಅಷ್ಟು ಸ್ಟೀಲ್ ತರಿಸಿದ್ದೀವಿ. ಅದಾದಮೇಲೆ ಸಿಮೆಂಟ್ ಬಂದು ಟೋಟಲ್ ನಮಗೆ ಮುನ್ನೂರ ಎಂಬತ್ತೈದು ಬ್ಯಾಗ್ ಖಾಲಿಯಾಗಿದೆ. ಫೌಂಡೇಶನ್, ಫುಟಿಂಗು, ಫೌಂಡೇಶನ್ನು ಅಂದರೆ ಬೇಸ್ಮೆಂಟ್ ಸೈಜಲ್ಲಿ ಸೈಜ್ ಸ್ಟೋನ್ ಮೇಸನ್ರಿ, ಅದಾದಮೇಲೆ ಗೋಡೆ ಕಟ್ಟಿರೋದಕ್ಕೆ, ಅದಾದಮೇಲೆ ಸ್ಲ್ಯಾಬ್ ಹಾಕಿರೋದಕ್ಕೆ, ಸ್ಲ್ಯಾಬ್ ಕಾಂಕ್ರೀಟಿಂಗು ಸೇರಿ ಅಷ್ಟು ಸೇರಿ ಮುನ್ನೂರ ಎಂಬತ್ತೈದು ಬ್ಯಾಗ್ ಕಂಪ್ಲೀಟ್ ಆಗಿದೆ. ಅದಾದಮೇಲೆ ಬಂದು ನೆಕ್ಸ್ಟು ನಿಮಗೆ ಮೇಜರಾಗಿ ಬಂದು ಬೋಲ್ಡ್ರಸ್ಗಳು ಸೈಜು ಸೈಜು ಸಾವಿರದ ಐನೂರು ಬೋಲ್ಡ್ರ ಸೈಜ್, ಸಾವಿರದ ಐನೂರು ಸೈಜ್ ತಂದಿದ್ವಿ. ಸಾವಿರದ ಐನೂರು ಸೈಜ್ ಖಾಲಿ ಆಗಿದೆ ಸಿಂಗಲ್ಗಳು. ಅದಾದಮೇಲೆ ಬೋರ್ಡ್ರಸ್ಸು ನಾಲ್ಕು ಲೋಡ್ ನಾಲ್ಕು ಲೋಡ್ ಬೋರ್ಡ್ರಸ್ ತರಿಸಿದ್ವಿ. ಅದಾದಮೇಲೆ ಫಾರ್ಟಿ ಎಮ್ ಎಮ್ ಜಲ್ಲಿ, ದಪ್ಪ ಜಲ್ಲಿ ಅಂತಿರಲ್ಲ, ಫಾರ್ಟಿ ಎಮ್ ಎಮ್ ಜಲ್ಲಿ ಬಂದು ನಿಮಗೆ ಅರೌಂಡು ಎರಡು ಲೋಡ್ ದಪ್ಪಚಲ್ಲಿ ತರಿಸಿದ್ವಿ. ಅಂದರೆ ಟನ್ ಲೆಕ್ಕ ಅಂದರೆ ಹತ್ತು ಟನ್ ತರಿಸಿದ್ವಿ. ಟ್ರ್ಯಾಕ್ಟ್ರಲ್ಲಿ ಎರಡು ಲೋಡ್ ತರಿಸಿದ್ವಿ, ಹತ್ತು ಟನ್ನು. ಅದಾದಮೇಲೆ ನೆಕ್ಸ್ಟು ಟ್ವೆಂಟಿ ಎಮ್ ಎಮ್ ಜಲ್ಲಿ, ಅದು ಬಂದರೆ ಸಣ್ಣ ಜಲ್ಲಿ ನಿಮಗೆ ಕಾಂಕ್ರೀಟಿಗೆ, ಫೌಂಡೇಶನ್ ಕಾಂಕ್ರೀಟ್ ಎಲ್ಲದಕ್ಕೂ, ಆರ್ ಸಿ ಸಿ ಎಲ್ಲದಕ್ಕೂ ಸೇರಿ ಐವತ್ತು ಟನ್ ಖಾಲಿಯಾಗಿದೆ. ಐವತ್ತು ಟನ್ ತರಿಸಿದ್ವಿ. ಅದಾದಮೇಲೆ ಎಮ್ ಸ್ಯಾಂಡ್. ಎಮ್ ಸ್ಯಾಂಡ್ ಬಂದು ನಿಮಗೆ ನಾವು ಫಸ್ಟು ಸ್ಟಾರ್ಟಿಂಗು ಗೋಡೆ ಕಟ್ಟಕ್ಕೆಲ್ಲ ಸಿಂಗಲ್ ವಾಶ್ ಯೂಸ್ ಮಾಡಿದ್ವಿ. ಅದಾದಮೇಲೆ ಡಬಲ್ ವಾಶು, ಒಟ್ಟಿಗೆ ಎರಡು ಸೇರಿ ತೊಂಬತ್ತು ಟನ್ ಎಮ್ ಸ್ಯಾಂಡ್ ತರಿಸಿದ್ವಿ. ಅದಾದಮೇಲೆ ಆರ್ ಸಿ ಸಿಗೆ ನಾವು ಒಂದು ಲೋಡು ಟ್ರಾ ಒಂದು ಟಿಪ್ಪರಲ್ಲಿ ಸಿಕ್ಸ್ ವೀಲಲ್ಲಿ ಒಂದು ಲೋಡ್ ಮರಳು ಹಾಕ್ಸಿದ್ವಿ. ಸೊ ಅದೊಂದು ಲೋಡು, ಅದೊಂದು ನಿಮಗೆ ಹದಿನಾರು ಹದಿನೇಳು ಟನ್ ಬರ್ಬೋದು, ಹದಿನೇಳು ಹದಿನೇಳು ಟನ್ ಬರ್ಬೋದು. ಅದೊಂದು ಲೋಡ್ ತರಿಸಿದ್ವಿ. ಅದಾದಮೇಲೆ ನೆಕ್ಸ್ಟು ಸ್ಟೀಲ್ ಆಯಿತು. ಬ್ರಿಕ್ಸು, ಇಟ್ಟಿಗೆ ವಿತ್ ಸಂಪು ಸೇರಿ ಗೋಡೆ ಮತ್ತು ಫ್ರಂಟ್ ಎಲಿವೇಶನಿಗೆ ಸ್ವಲ್ಪ ಸ್ಟೇರ್ ಕೇಸಿಗೆ ಅಷ್ಟು ಎಲ್ಲ ಸೇರಿ ನಮಗೆ ಹನ್ನೆರಡು ಸಾವಿರ ಇಟ್ಟಿಗೆ ತೊಗೊಂಡಿದೆ. ಹನ್ನೆರಡು ಅಂದರೆ ಇನ್ನೊಂದು ಸಾವಿರ ಬ್ಯಾಲೆನ್ಸ್ ಇದೆ, ಇನ್ನು ಇದ್ದಾವೆ ಅಲ್ಲೇ. ಹನ್ನೊಂದು ಸಾವಿರ ಇಟ್ಟಿಗೆ ತೊಗೊಂಡಿದ್ದಾವೆ ಅದಕ್ಕೆ.
ಟೋಟಲ್ಲು. ಅದಾದಮೇಲೆ ಬಂದು ನಿಮಗೆ ಎಲೆಕ್ಟ್ರಿಕಲ್ ಐಟಮ್ ಎಲೆಕ್ಟ್ರಿಕಲ್ ಐಟಮ್ ಬಂದು ನಮಗೆ ಏಳು ಸಾವಿರ ರೂಪಾಯಿ ಆಗಿದೆ. ಏಳರಿಂದ ಎಂಟು ಸಾವಿರ ಅರೌಂಡ್ ಬಿಟ್ವೀನ್ ಒಂದು ಏಳು ಸಾವಿರ ಅಪ್ರಾಕ್ಸಿಮೇಟ್ ಆಗಿ ಇಟ್ಕೊಳ್ಳಿ. ರೂಫಿಗೆ ಪೈಪ್ಗಳು, ಫ್ಯಾನ್ ಕನೆಕ್ಷನ್ಸು, ಸೀಲಿಂಗ್ ಲೈಟ್ಸ್ಗಳದ್ದು ಬಾಕ್ಸ್ಗಳು, ಜಂಕ್ಷನ್ ಬಾಕ್ಸ್ ಎಲ್ಲ ಸೇರಿ. ಅದಾದಮೇಲೆ ಬೈಂಡಿಂಗ್ ವೈರು, ಕಬ್ಬಣ ಕಟ್ಟೋಕ್ಕೆ ಬೈಂಡಿಂಗ್ ವೈರ್ ಬಂದು ನಮಗೆ ಒಂದು ಮೂವತ್ತೈದು ಕೆ ಜಿ ತನಕ ಆಗಿದೆ. ಮೂವತ್ತೈದು ಕೆ ಜಿ ತಂದಿದ್ವಿ ಟೋಟಲ್ ಅಲ್ಲಿಂದ ಇಲ್ಲಿ ತನಕನೂ ಸ್ಟಾರ್ಟಿಂಗಿಂದನೂ. ಅದಾದಮೇಲೆ ಮತ್ತೆ ಜೆ ಸಿ ಬಿ ವರ್ಕ್ಗಳು ಯಾವ್ಯಾವಾಗ ಆಯಿತು ಅಂದರೆ ಸ್ಟೆಪ್ ಬೈ ಸ್ಟೆಪ್. ಈಗ ಫೌಂಡೇಶನ್ ತೆಗ್ಸಾಯಿತು, ಅದಾದಮೇಲೆ ನಾವು ನೆಕ್ಸ್ಟು ಫೂಟಿಂಗ್ ಎಲ್ಲ ಮಾಡಿದ್ವಿ. ಅದಾದಮೇಲೆ ಒಂದು ಸಲ ಫಿಲ್ ರೀಫಿಲ್ ಮಾಡಿಸಿದ್ವಿ. ರೀಫಿಲ್ ಮಾಡಿಸಿ ಒಂದು ಫೌಂಡೇಶನಿಗೆ ಅಂತ ಇದಕ್ಕೆ ಸೈಜ್ ಕಟ್ಟೋಕೆ ಅಂತ ಒಂದು ಲೈನ್ ಮಾಡಿಸ್ಕೊಂಡಿದ್ವಿ, ಲೈನ್ ತೆಗ್ಸಿದ್ವಿ. ಅವಾಗ ಒಂದು ಮೂರು ಅವರ್, ಎರಡು ಅವರೋ ಸಮಥಿಂಗ್, ಮೂರು ಅವರ್ ಏನೋ ಆಗಿತ್ತು. ಅದಾದಮೇಲೆ ನೆಕ್ಸ್ಟು ಸಾಯಿಲ್ ಫಿಲ್ ಮಾಡಿಸಿ ಬೇಸ್ಮೆಂಟ್ ಎಲ್ಲ ಫುಲ್ ಆದಮೇಲೆ ಸಾಯಿಲ್ ಫಿಲ್ ಮಾಡಿಸಿದ್ವಿ. ಅದಕ್ಕೊಂದು ಮೂರು ಗಂಟೆ ಆಗಿತ್ತು. ಸಾಯಿಲ್ ಫಿಲ್ ಎಲ್ಲ ಆದಮೇಲೆ ಪ್ಲಿಂತ್ ಬೀಮ್ ಹಾಕಿದ್ವಿ. ಪ್ಲಿಂತ್ ಬೀಮ್ ಆದಮೇಲೆ ಮತ್ತೆ ಸಾಯಿಲ್ ಫಿಲ್ ಮಾಡಿ ಅದು ಮಾಮೂಲಿ ನಿಮಗೆ ಬರ್ಣ ಕದ್ರಕ್ಕೆ ಅಂತಾರೆ, ಕೆಲವರು ಕಲ್ಸ್ಮಣ್ ಮಾಡೋಕ್ಕೆ ಅಂತ ಹೇಳ್ತಾರೆ, ಕಾಂಪ್ಯಾಕ್ಷನ್ ಮಾಡೋಕ್ಕೆ ಹೇಳ್ಬೇಕಂದ್ರೆ ಕಾಂಪ್ಯಾಕ್ಷನ್ ಮಾಡೋಕ್ಕೆ, ಕಲ್ಸ್ಮಣ್ ಮಾಡೋಕ್ಕೆ ನಿಮಗೆ ಒಂದು ನಾಲ್ಕು ಅವರ್ ತೊಗೊಳುತ್ತೆ ಜೆ ಸಿ ಬಿ. ಅದೊಂದು ನಾಲ್ಕು ಗಂಟೆ. ನಮಗೆ ಮಣ್ಣು ಸ್ವಲ್ಪ ಶಾರ್ಟೇಜ್ ಆಯಿತು, ಮಣ್ಣು ಚೆನ್ನಾಗಿರಲಿಲ್ಲ, ಸ್ವಲ್ಪ ಹಳೇದಿದ್ದು ಕೆಬ್ಬೆ ಮಣ್ಣಿತ್ತು. ಸೊ ಅದರಿಂದ ಹೊರಗಡೆ ಗ್ರಾವೆಲ್ ತರಿಸಿದ್ವಿ, ಅಂದರೆ ಕಲ್ಲು ನುಜ್ರ ಮಣ್ಣು ತರಿಸಿದ್ವಿ. ಅದಕ್ಕೊಂದು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಮಣ್ಣಿಗೆ ಆಗಿತ್ತು. ಒಂದು ಎಂಟು ಲೋಡ್ ತರಿಸಿದ್ವಿ ಟಿಪ್ಪರಲ್ಲಿ. ಅದಾದಮೇಲೆ ನಿಮಗೆ ಇನ್ನು ಮೇಯ್ನಾಗಿ ಕಾಸ್ಟ್ ಬಂದು ಲೇಬರ್ ಕಾಸ್ಟು. ಮರ ಮರ ನಾವು ಫಸ್ಟೇ ಫಿಕ್ಸ್ ಮಾಡಿರಲಿಲ್ಲ, ಧನುರ್ಮಾಸ ಇತ್ತು ಅಂತ. ಸೊ ಹಾಗಾಗಿ ಅದಾದ ತರಿಸಿ ಇಟ್ಟಿದ್ದೀವಿ. ಬಟ್ ಮರ ತಗೊಂಬಂದಿರೋದಕ್ಕೆ ನಮಗೆ ಒಂದೂವರೆ ಲಕ್ಷ ಮರಕ್ಕಾಗಿತ್ತು. ಟೋಟಲ್ ಬಿಲ್ಡಿಂಗ್ ಎಲ್ಲದಕ್ಕೂ ತಂದುಬಿಟ್ಟಿದ್ವಿ, ಎಲ್ಲ ಬಿಲ್ಡಿಂಗು ಸೇರಿ, ಎಲ್ಲ ಅಂದರೆ ground first floor, ground first, ಅದ್ರ ಮೇಲೆ ಒಂದು ಎರಡು ರೂಮ್ ಬರುತ್ತೆ, ಎಲ್ಲದಕ್ಕೂ ಸೇರಿ ಮರ ತಂದಿದ್ವಿ. ನಿಮ್ಮ ಮೇಲೆ ಡಿಪೆಂಡು ಎಷ್ಟಾಗುತ್ತೆ. ಈಗ ಬರೀ ಗ್ರೌಂಡ್ ಫ್ಲೋರೇ ಆದರೆ ಟೀಕ್ಗೆ ಡಿಪೆಂಡ್ ಆಗೋದು. ಇವಾಗ ಬರೀ ಬೇವು ಆದರೆ ಕಮ್ಮಿ ಆಗಿಬಿಡುತ್ತೆ. ವಿತ್ ಟೀಕ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ, ಟೀಕೆ ಡಬಲ್ ಕಾಸ್ಟ್ ಆಗುತ್ತೆ. ಈಗ ನೀವು ಎಷ್ಟು ಬೇವು ತಗೊಂತೀರಾ ಅದ್ರ ಡಬಲ್ ಆಗಿರುತ್ತೆ. ಬೇವು ಎಷ್ಟಿರುತ್ತೆ ಆದರೂ ಅಷ್ಟೇ ಟೀಕು ಕಾಸ್ಟ್ ಆಗಿಬಿಡುತ್ತೆ ನಿಮಗೆ, ಬರೀ ಒಂದು ಮನೆಗಾದರೆ, ಒಂದು ಫ್ಲೋರಿಗಾದರೆ. ಬೇರೆ ನಿಮಗೆ ಎರಡು ಫ್ಲೋರ್ ಮೂರು ಫ್ಲೋರ್ ಅಂದರೆ ಒಂದು ಒಂದೂವರೆ ಲಕ್ಷ ಅರೌಂಡ್ ನಮ್ಮ ರೇಟಿಗೆ. ನಿಮ್ಮ ಕಡೆ ಕಮ್ಮಿಗೆ ಸಿಗ್ಬೋದು, ಸ್ವಲ್ಪ ಜಾಸ್ತಿನೂ ಆಗ್ಬೋದು. ನಾವು ಅರೌಂಡ್ ಒಂದು ಐದು ಸಾವಿರ ಸಿ ಎಫ್ ಒಂದು ಸಿ ಒಂದು ಸಿ ಎಫ್ ಟಿಗೆ ಅಂದರೆ ಒಂದು ಗರಡಿಗೆ ಒಂದು ಐದು ಸಾವಿರ ಕೊಟ್ಟಿದ್ದೀವಿ ಟೀಕಿಗೆ. ಬೇವಿಗೆ ಬಂದು ನಿಮಗೆ ಸಾವಿರ, ಸಾವಿರದ ಇನ್ನೂರು, ಸಾವಿರದ ನೂರು ನಾಟಿ ಬೇವು ಆ ಥರ. ಇನ್ನು ಅದು ಬಿಟ್ಟರೆ ಮೇಯ್ನ್ ಇನ್ನು ಲೇಬರ್ಗಳು ನಮಗೆ ಇನ್ನು ನಾವು ಕಾರ್ಪೆಂಟ್ರಿಗೆ ಇನ್ನೂ ಪೇ ಮಾಡಿಲ್ಲ, ಇನ್ನೂ ರೆಡಿನೇ ಮಾಡಿಸಿರ್ಲಿಲ್ಲ ಫಿಟ್ ಮಾಡೋಕ್ಕೆ, ಇವಾಗ ಮಾಡಿಸ್ತಿದ್ದೀವಿ. ಇನ್ನು ಅದು ಬಿಟ್ಟರೆ ನಿಮ್ಗೆ ಇನ್ಯಾವ ಲೇಬರ್ಗಳು ಮಾಮೂಲಿ ನಿಮಗೆ ಸಿವಿಲ್ ಲೇಬರ್ಗಳು ಚದ್ರಕ್ಕೆ ಎಷ್ಟು ಕೊಟ್ಟಿರ್ತೀರ ಅದ್ರ ಮೇಲೆ. ನಾನು ಅರೌಂಡ್ ಇಲ್ಲಿ ತನಕ ಒಂದು ಮೂರು ಲಕ್ಷ ಆಗಿದೆ, ಮೂರು ಲಕ್ಷ ಪೇಮೆಂಟೇ ಕೊಟ್ಟಿದ್ದೀವಿ. ಅದು ಬಿಟ್ಟರೆ ನಿಮಗೆ ಇನ್ಯಾವ ಪೇಮೆಂಟ್ ಇರುತ್ತೆ, ಇನ್ನು ಮಿಸ್ಲೇನಿಯಸ್ ಖರ್ಚುಗಳಂತ ಈ ಪೈಪ್ಗಳಾಗಿರಲಿ, ಎಲೆಕ್ಟ್ರಿಕಲ್ ಎಮರ್ಜೆನ್ಸಿ ಮೋಟ್ರ್ ಕನೆಕ್ಷನ್ಗಳಾಗಿರಲಿ ಅದು ಬರುತ್ತೆ. ಅದಾದಮೇಲೆ ಆ್ಯಂಟಿ ಟರ್ಮಿನೇಟ್ ಒಂದು ಬರುತ್ತೆ. ಆ್ಯಂಟಿ ಟರ್ಮಿನೇಟ್ ಅದೊಂದು ಎರಡು ಲೀಟ್ರ್ ಮೂರು ಲೀಟ್ರ್ ಬೇಕಾಗುತ್ತೆ. ಅದೊಂದು ನಿಮಗೆ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಆಗುತ್ತೆ. ಅದೆಲ್ಲ ಸಣ್ಣ ಪುಟ್ಟ ಖರ್ಚುಗಳು. ಇನ್ನು ಅದು ಬಿಟ್ಟರೆ ಮೇಜರ್ ಖರ್ಚುಗಳಂದರೆ ಇನ್ಯಾವುದೂ ಇಲ್ಲ ಅಷ್ಟೇ. ಇನ್ನು ಆರ್ ಸಿ ಸಿ ಹಾಕೋ ಟೈಮಲ್ಲಿ ಕವರಿಂಗ್ ಬ್ಲಾಕ್ಸು, ಚಾಪೆ ಇವೊಂದಷ್ಟು ಖರ್ಚು ಬರ್ತವೆ. ಇನ್ನು ಅದು ಬಿಟ್ಟರೆ ನಿಮಗೆ ಜೆ ಸಿ ಬಿ ಆಯಿತು, ಇನ್ನೇನು ಅಂಥ ಖರ್ಚುಗಳಿರಲ್ಲ. ಈ ಟ್ರಾನ್ಸ್ಪೋರ್ಟೇಷನ್ ಏನಾರ ಮೆಟೀರಿಯಲ್ ತಗೊಂಡಾಗ ಅದು ಲೋಡ್ಗಳು ನೀವು ನಾವೇನು ಮಾಡ್ಬಿಟ್ಟಿರ್ತೀವಿ ಒಟ್ಟಿಗೆ ಕ್ಯಾಲ್ಕುಲೇಷನ್, ಈಗ ಸ್ಟೀಲ್ ಅಂದರೆ ಅದಕ್ಕೆ ಹಾಕ್ಬಿಟ್ಟಿರ್ತೀವಿ, ಅದೊಂದಷ್ಟಿರುತ್ತೆ. ಇನ್ನು ಅದಾದಮೇಲೆ ನಿಮಗೆ ಸಿ ಸಿ ಟಿ ವಿ ಗಿ ಸಿ ಟಿ ವಿ ನೀವು ಕನೆಕ್ಷನ್ ಮಾಡಿಸ್ಕೊತೀರಾ ಅಂದರೆ ಅದೊಂದಷ್ಟು ಬರುತ್ತೆ ಕಾಸ್ಟು. ಅದು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ ಅಷ್ಟೇ. ಇಷ್ಟು ಅಪ್ರಾಕ್ಸಿಮೇಟಾಗಿ ಇಷ್ಟು ಖರ್ಚಾಗುತ್ತೆ. ಇವಾಗ ನೀವು ಒಂದು ಮನೆ ಮಾಡ್ತೀರಾ ಅಂದರೆ ನಮಗೆ ಇಲ್ಲಿಗೆ ಮರ ತಂದಿರೋದು ಒಂದು ಮರದ್ದು ಸೇವ್ ಆಗುತ್ತೆ, ನೆಕ್ಸ್ಟ್ ಫ್ಲೋರ್ ಕಮ್ಮಿ ಆಗುತ್ತೆ. ಇವಾಗ ಇಲ್ಲಿ ತನಕನೇ ನಮಗೆ ಹದಿನಾಲ್ಕರಿಂದ ಹದಿನೈದು ಲಕ್ಷ ಹೆಚ್ಚು ಕಮ್ಮಿ ಖರ್ಚಾಗಿದೆ. ನನ್ನ ಅಂದಾಜು ಒಂದು ಲೆವೆಲಿಗೆ ಹದಿನಾ ಹದಿನಾಲ್ಕು ಲಕ್ಷ ಖರ್ಚಾಗಿದೆ, ಹೆಚ್ಚು ಹದಿನಾಲ್ಕರಿಂದ ಹದಿನೈದು ಲಕ್ಷ ಖರ್ಚಾಗಿದೆ ಬರೀ ಒಂದು ಫ್ಲೋರು ಸ್ಲ್ಯಾಬ್ ಆಗಿ ಬಿಡೋ ಹೊತ್ತಿಗೆ ಅಷ್ಟು ಖರ್ಚಾಗಿದೆ. ನಮಗಿನ್ನ ನೆಕ್ಸ್ಟು ಬೇಕಾಗಿರೋದು ಬ್ರಿಕ್ಸ್ ಬೇಕು, ಸ್ಟೀಲ್ ಬೇಕು, ಇಟ್ಕೆ ಬೇಕು, ಸ್ಟೀಲ್ ಬೇಕು, ಸಿಮೆಂಟ್ ಬೇಕು, ಮತ್ತೆ ಮತ್ತು ಖರ್ಚು ಇದ್ದೇ ಇರುತ್ತೆ. ಬಟ್ ಇವಾಗ ಏನಪ್ಪ ಅಂದರೆ ಈ ಲೆವೆಲಿಗೆ ಖರ್ಚಾಗಿದೆ. ಯಾರು ಮನೆ ಮಾಡ್ತಿದ್ರೆ ಬರೀ ಗ್ರೌಂಡ್ ಫ್ಲೋರಿಗೆ ಎಷ್ಟಾಗ್ಬೋದು ಅಂತ ಇದ್ದರೆ ಇಷ್ಟಾಗುತ್ತೆ ನೋಡ್ರಪ್ಪ ತರ್ಟಿ ಫಾರ್ಟಿ ಮನೆಗೆ. ಬಟ್ ನೀವೇನಾದ್ರು ಬರೀ ಗ್ರೌಂಡ್ ಫ್ಲೋರೇ ಮಾಡ್ತೀನಿ ಅಂದರೆ ಸ್ಟೀಲ್ ಕಮ್ಮಿ ಆಗುತ್ತೆ, ಇಷ್ಟೊಂದು ಅವಶ್ಯಕತೆ ಇರಲ್ಲ. ಸ್ಟೀಲು ಇನ್ನೂ ಒಂದು ಟನ್ ಕಮ್ಮಿ ಮಾಡಿದ್ರು ಆಗುತ್ತೆ. ನಾವು ಅಂದರೆ ಲೋಡ್ ಕ್ಯಾರಿ ಮಾಡಬೇಕು ಅಂತ ಜಾಸ್ತಿ ಸ್ಟೀಲ್ ಹಾಕಿದ್ದೀವಿ. ನೀವು ಬರೀ ಒಂದೇ ಫ್ಲೋರು ಗ್ರೌಂಡ್ ಫ್ಲೋರ್ ಅಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಫೌಂಡೇಶನಿಗೆ ನಮಗೆ ಅರ್ಧ ಅರ್ಧ ಹೋಗ್ಬಿಡುತ್ತೆ ಅಲ್ಲಿಗೆ. ನಮಗೆ ಫೌಂಡೇಶನ್ಗೆ ಆರರಿಂದ ಆರು ಲಕ್ಷ ಹೋಗ್ಬಿಟ್ಟಿದೆ. ಅಷ್ಟಿದೆ ನೋಡಿ. ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಾ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ ಹೇಳ್ತೀನಿ ಗೈಸ್.